ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಇವತ್ತಿನ ಒಂದು ತರಗತಿನಲ್ಲಿ ನಾನು ಪ್ರಕರಣ ಹದಿನೆಂಟರಲ್ಲಿ ಬರುವಂತಹ ರುದ್ರಭಟ್ಟ ಕವಿಯ ಪರಿಚಯ ಮತ್ತು ಇನ್ನಿತರ ಕವಿಗಳ ಪರಿಚಯವನ್ನ ಮಾಡಿಕೊಡ್ತಾ ಇದ್ದೀನಿ. ನೇಮಿಯಂತೆ ವೀರಬಲ್ಲಾಳನ ಆಳ್ವಿಕೆಯಲ್ಲಿ ಇದ್ದಂತಹ ಕವಿ ರುದ್ರಭಟ್ಟ. ನೇಮಿಚಂದ್ರ ವೀರಬಲ್ಲಾಳನ ಮಹಾಪ್ರಧಾನನಾದ ಪದ್ಮನಾಭನು ಜೈನ ಪುರಾಣವನ್ನ ಬರೆಸ್ತಾನೆ. ಅದೇ ಇನ್ನೊಬ್ಬ ಮಂತ್ರಿಯಾದಂತಹ ಚಂದ್ರಮೌಳಿ ಇವನು ರುದ್ರನು ಬರೆದ ವಿಷ್ಣು ಪುರಾಣ ಕಥೆಯನ್ನ ಕೊಂಡಾಡ್ತಾನೆ. ಅದೇ ಜಗನ್ನಾಥವೆಂಬ ವಿಜಯ, ಜಗನ್ನಾಥ ವಿಜಯವೆಂಬ ಗ್ರಂಥ. ಅಂದ್ರೆ ನೇಮ್ ರುದ್ರಭಟ್ಟ ಬರೆದದ್ದು ಜಗನ್ನಾಥ ವಿಜಯ ಅನ್ನುವಂತಹ ಗ್ರಂಥ. ಇದನ್ನ ವೀರಬಲ್ಲಾಳನ ಮತ್ತೊಬ್ಬ ಮಂತ್ರಿಯೂ ಪಂಡಿತನೂ ಆದಂತಹ ಚಂದ್ರಮೌಳಿ ಈ ರುದ್ರಭಟ್ಟ ಬರೆದಂತಹ ವಿಷ್ಣು ಪುರಾಣ ಹೆಸರು ಇದೆ. ರಸಶಾಸ್ತ್ರವನ್ನ ಕುರಿತ ಅವನ ಗ್ರಂಥ ನಮ್ಗೆ ದೊರೆತಿಲ್ಲ. ಇನ್ನೊಂದು ರಸಕಳಿಕೆ ಅನ್ನುವಂಥ ಗ್ರಂಥ ಇದೆ. ಸಾರಿ, ಇದು ಜಗನ್ನಾಥ ವಿಜಯಕ್ಕಿರುವಂತ ಹೆಸರಲ್ಲ. ಜಗನ್ನಾಥ ವಿಜಯ ಅನ್ನುವಂಥದ್ದು ಒಂದು ಕೃತಿ, ರಸಕಳಿಕೆ ಅನ್ನೋದು ಇನ್ನೊಂದು ಕೃತಿ ರುದ್ರಭಟ್ಟಂದು. ಆ ರುದ್ರಭಟ್ಟನ ಈ ರಸಕಳಿಕೆ ಅನ್ನುವಂತಹ ಗ್ರಂಥ ದೊರೆತಿಲ್ಲ. ಜಗನ್ನಾಥ ವಿಜಯದಲ್ಲಿ ಕೃಷ್ಣ ಕಥೆಯನ್ನು ಹೇಳೆಂದು ಬುಧರು ಹೇಳಲು ಕಾವ್ಯ ಲೋಡ್ ಅರ್ಚಿಸಿದೆ ನಿಮ್ ಪ್ರಬಂಧಮಂ ಅಂತ ಹೇಳಿ ಕವಿ ಹೇಳ್ಕೊಂಡಿದ್ದಾನೆ. ಇದು ಕೃಷ್ಣ ಚರಿತೆಯನ್ನ ಬಿತ್ತರಣೆ ಮಾಡುವಂತಹ ಒಂದು ಕೃತಿ ಅಂತ ಹೇಳ್ಬೋದಾಗಿದೆ. ಇಲ್ಲಿ ಜಗನ್ನ ರುದ್ರಭಟ್ಟನಿಗೆ ಸಂಸ್ಕೃತ ಮತ್ತು ಕನ್ನಡ ಎರಡೂ ಒಂದು ಭಾಷೆಯ ಪ್ರೌಢ ಪ್ರೌಢತೆ ಇತ್ತು ಅಂತ ಹೇಳ್ಬೋದು. ಅವನು ಪಾಂಡಿತ್ಯ ಮತ್ತು ಪ್ರತಿಭೆ ಎರಡನ್ನೂ ಸೇರಿಸಿ ಈ ಒಂದು ಕೃತಿಯನ್ನ ಬರೆದಿದ್ದಾನೆ ಅಂತ ಹೇಳ್ಬೋದಾಗಿದೆ. ಈ ಕಾವ್ಯಕ್ಕೆ ಮುಖ್ಯ ಆಕಾರ ವಿಷ್ಣು ಪುರಾಣದ ಐದು ಮತ್ತು ಆರನೇ ಅಂಶದಲ್ಲಿ ದೊರಕುವ ಕೃಷ್ಣ ಚರಿತೆ ಅಂತ ಹೇಳಲಾಗಿದೆ. ಜಗನ್ನಾಥ ವಿಜಯಕ್ಕೆ ಮುಖ್ಯವಾದಂತಹ ಒಂದು ಆಕಾರ ವಿಷ್ಣು ಪುರಾಣದ ಐದು ಮತ್ತು ಆರನೇ ಅಂಶಗಳಲ್ಲಿ ದೊರಕುವ ಕೃಷ್ಣ ಚರಿತೆ. ಭಾರತ ಭಾಗವತಗಳಲ್ಲಿಯ ಪ್ರಸ್ತುತ ಭಾಗಗಳ ಪ್ರಭಾವವೂ ಆಗಿರ್ಬೇಕು ಅಂತ ಹೇಳಲಾಗಿದೆ. ಜಗನ್ನಾಥ ವಿಜಯದಲ್ಲಿ ನಿರೂಪಿತವಾದ ಪಾರಿಜಾತ ಹರಣ ಪ್ರಸಂಗ ಇದು ವಿಷ್ಣು ಪುರಾಣದಲ್ಲಿ ಇಲ್ಲಿ ಆ ಒಂದು ಭಾರತ್ ಭಾರತ ಮತ್ತು ಭಾಗವತಗಳ ಪ್ರಸ್ತುತ ಪ್ರಭಾವ ಪಾರಿಜಾತ ಪ್ರಸಂಗ ಕಂಡು ಬರುತ್ತೆ.
ಶ್ರೀಕೃಷ್ಣ ಪಾರಿಜಾತ ಎಂಬ ಹೆಸರಿನ ಯಕ್ಷಗಾನ ಬಯಲಾಟಗಳಿಗೆ ಈ ರುದ್ರಭಟ್ಟನ ಜಗನ್ನಾಥ ವಿಜಯದ ಈ ಪಾರಿಜಾತ ಹರಣ ಪ್ರಸಂಗವೇ ಬಹು ಬಹುಶಃ ಆಕಾರವಾಗಿರಬಹುದು ಅಂತ ಕೂಡ ಹೇಳಲಾಗುತ್ತೆ. ವಿಷ್ಣು ಪುರಾಣದ ಸರಣಿ ಹೆಚ್ಚಾಗಿ ಸರಳ ಕಥಾನದದ್ದಾದ್ರೆ ಜಗನ್ನಾಥ ವಿಜಯದ ರೀತಿ ವಿಸ್ತಾರವಾದಂತಹ ಒಂದು ಪ್ರೌಢಕಾವ್ಯ. ಕೃಷ್ಣ ಜನ್ಮದಿಂದ ಸಾಲ್ವವಧೆಯವರೆಗೂ ಹದಿನೆಂಟು ಆಶ್ವಾಸಗಳಲ್ಲಿ ಈ ಕತೆ ಹರಡ್ಕೊಂಡಿದೆ ಅಂತ ಹೇಳ್ಬೋದಾಗಿದೆ. ಕವಿ ವಿಷ್ಣು ಪುರಾಣವನ್ನ ಕಥಾಂಶದಲ್ಲಿ ಅನುಸರಿಸಿರೋದೇ ಹೆಚ್ಚು, ಆದ್ರೆ ಪ್ರೌಢವಾದ ವಿಸ್ತರಣೆಯಲ್ಲಿ ಅವನದೇ ಕೈವಾಡವಿದೆ ಅಂತ ಹೇಳ್ಬೋದು. ಹೀಗೆ ಮಾಡುವಾಗ ರಸಾವೇಶ ಬರದಲ್ಲಿ ಕೆಲವು ವ್ಯತ್ಯಾಸಗಳನ್ನು ಕೂಡ ಅವನು ಮಾಡ್ಕೊಂಡಿದ್ದಾನೆ. ಕುವ ಅವುಗಳಲ್ಲಿ ಕುವಾಲಾಯ ಪೀಡನೆಂಬ ಆನೆಯನ್ನು ಕೊಂದು ಕೃಷ್ಣ ಬಲರಾಮರು ಎತ್ತರದ ಪೀಠದಲ್ಲಿ ಕುಳಿತಿದ್ದ ಕಂಸನಿಗೆ ಆನೆಯ ಹಲ್ಲುಗಳನ್ನು ತೂರಿಕೊಟ್ಟು ಈ ಎರಡರ ದಂತಮಿವಂ ಪಿಡಿ ಕಂಸ ನಿನ್ನ ಭಂಡಾರದೊಳಿಕ್ಕಿಸು ಅಂತ ಹೇಳಿ ಬರುವಂತ ಸಾಲು ಜಗನ್ನಾಥ ವಿಜಯದಲ್ಲಿದೆ ಅಂತ ಹೇಳ್ಬೋದು. ಚಿಕ್ಕ ಬಾಲಕರ ಈ ಉದ್ವಾತ ಪ್ರತಾಪದಿಂದ ಕಂಸನು ಕಂಗನೆ ಕನ್ನ ಕನಲ್ ಕನಲ್ದುದು ಸಹಜವೇ. ಇಡೀ ಸನ್ನಿವೇಶ ರಸವತ್ತಾಗಿದೆ. ಹಾಗೆ ಈ ಒಂದು ಸನ್ನಿವೇಶ ಒಂದು ಪ್ರಭಾವವು ಕೂಡ ಬಹಳ ಹಿಡಿತದಿಂದ ಪಾತ್ರದರ್ಶನ, ಪ್ರತಿಜ್ಞೆ ಇವೆಲ್ಲವೂ ಕೂಡ ರುದ್ರಭಟ್ಟನ ಕೃತಿಯಲ್ಲಿವೆ ಅಂತ ಹೇಳ್ಬೋದಾಗಿದೆ. ಒಮ್ಮೊಮ್ಮೆ ಕಾವ್ಯ ಗುಣಕ್ಕಿಂತ ಭಕ್ತಿ ಭಾವಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಆತ ಕೊಟ್ಟಿದ್ದಾನೆ. ಹದಿನೆಂಟು ವರ್ಣನೆಗಳ ವ್ಯಾಮೋಹದಿಂದ ಅವನು ಮುಕ್ತನಾಗಿಲ್ಲ, ಅವನ್ನೆಲ್ಲ ತರುವ ಹವ್ಯಾಸದಲ್ಲಿ ಔಚಿತ್ಯಕ್ಕೆ ಎರವಾಗಿದ್ದಾನೆ ಅಂತ ಹೇಳ್ಬೋದಾಗಿದೆ. ಲೀಲಾವತಿಯ ಬೆಸರುಗೊಳಿಸುವ ಸುದೀರ್ಘತೆ ಇಲ್ಲ. ಕಾವ್ಯ ಕಲ್ಪನೆಗಳಲ್ಲಿ ಸಂಸ್ಕೃತ ಮತ್ತು ಕನ್ನಡ ಕವಿಗಳಿಂದ ಬಹುವಾಗಿ ಅವನು ಉಪಕೃತನಾಗಿರುವನಾದರೂ ಸ್ವತಂತ್ರ ರೂಪಶಕ್ತಿ, ಭವ್ಯ ಸಂಪನ್ನತೆ ಇದರಲ್ಲಿರೋದನ್ನ ನಾವು ನೋಡ್ಬೋದಾಗಿದೆ. ಜಗನ್ನಾಥ ವಿಜಯವು ಮಹಾಕೃತಿ ಆಗಿಲ್ಲ. ರುದ್ರಭಟ್ಟನ ಜಗನ್ನಾಥ ವಿಜಯ ಶ್ರೀಕೃಷ್ಣ ಭಕ್ತಿಯನ್ನು ತನ್ಮಯತೆಯಿಂದ ರಚಿಸಿ ಪ್ರಚಾರಪಡಿಸಿದ ಕನ್ನಡದ ಪ್ರಥಮ ಕಾವ್ಯ ಅಂತ ಹೇಳ್ಬೋದಾಗಿದೆ. ಇಂದಿನ ಕೆಲ ವಿಮರ್ಶಕರು ಭಾವಿಸಿದಂತೆ ಆತ ಬರೀ ಪಂಡಿತ ಕವಿಯಲ್ಲ, ವಿಷ್ಣು ಪಾರಮ್ಯದ ಸುಸ್ಪಷ್ಟ ದರ್ಶನವನ್ನು ಯೋಗ ದೃಷ್ಟಿಯ ಮೂಲಕ ಸಾಕ್ಷಾತ್ಕರಿಸಿಕೊಂಡ ಯೋಗೀಂದ್ರ. ರುದ್ರಭಟ್ಟನು ಸ್ಮಾರ್ತ ವೈದಿಕ ಬ್ರಾಹ್ಮಣ ಅಲ್ಲದೆ ಹರಿಹರದಲ್ಲಿ ವೇದವನ್ನು ಮನ್ನಿಸದ ಭಾಗವತ ಸಂಪ್ರದಾಯಿ. ವಿಶಾಲವಾದ ಭಾಗವತ ದೃಷ್ಟಿ, ಉಪನಿಷ್ಠ ದರ್ಶನ ಅವನ ಕಾವ್ಯದಲ್ಲಿ ಹೆಜ್ಜೆ ಹೆಜ್ಜೆ ಮೂಡಿ ಬಂದಿವೆ ಅಂತ ಹೇಳ್ಬೋದಾಗಿದೆ.
ಇದಿಷ್ಟು ಕೂಡ ಆ, ಈ ರುದ್ರಭಟ್ಟನ ಒಂದು ಪರಿಚಯ. ನೇಮಿ ರುದ್ರರಿಬ್ರು ಕೂಡ ವೀರಬಲ್ಲಾಳನ ಆಸ್ಥಾನದಲ್ಲಿದ್ದಂತ ಪಂಡಿತ ಕವಿಗಳು. ಆದ್ರೆ ಅವರು ಭಿನ್ನ ಭಿನ್ನ ಮತೀಯರು, ಕವಿತ್ವ ಧರ್ಮದಿಂದ ಅನ್ಯೋನ್ಯರಾಗಿರ್ಬೇಕು ಅಂತ ಕೂಡ ಹೇಳಲಾಗುತ್ತೆ. ಯಾಕೆ ಅಂದ್ರೆ ರುದ್ರಭಟ್ಟ ವಿಷ್ಣು ಭಕ್ತಿ ಪ್ರಿಯ, ನೇಮಿ ಅಂತ ಭಕ್ತಿ ಏನಿಲ್ಲ, ಅವನು ಒಬ್ಬ ಜೈನ ಅಂತ ಹೇಳಲಾಗುತ್ತೆ. ಇದಿಷ್ಟು ಕೂಡ ಈ ಜಗನ್ ರುದ್ರಭಟ್ಟನ ಒಂದು ಪರಿಚಯ. ಆದ್ರೆ ಇನ್ನು ಇಲ್ಲಿ ನಮ್ಗೆ ರುದ್ರಭಟ್ಟ ಭಕ್ತಿ ರಸಗಳಿಂದ ಕೂಡಿದಂತವನು, ನೇಮಿಚಂದ್ರ ಶೃಂಗಾರ ಪ್ರಿಯಕ್ಕೆ ಹೆಚ್ಚಿನ ಒತ್ತನ್ನ ಕೊಟ್ಟಂತವನು ಅಂತ ಹೇಳಲಾಗುತ್ತೆ. ಹಾಗೆ ಇವರ ಕಾಲದಲ್ಲಿಯೇ ಹನ್ನೆರಡು ಮತ್ತು ಹದಿಮೂರನೇ ಶತಮಾನದ ಮೊದಲಿನ ಅಲ್ಲಿ ಬದುಕಿ ಹೋದಂತಹ ಕೆಲವು ಕವಿಗಳನ್ನ ನೋಡೋದಾದ್ರೆ ಅವರಲ್ಲಿ ಕೆರೆಯ ಪದ್ಮರಸನ ಮಗನಾದ ಕುಮಾರ ಪದ್ಮರಸ ಅನ್ನುವಂಥವನು ಬರ್ತಾನೆ. ಈ ಕುಮಾರ ಪದ್ಮರಸ ಶರಣಕವಿ ಎಂಬ ಹೆಸರು ಪಡೆದು ಇವನು ಸಾನಂದ ಚರಿತ್ರೆ ಅನ್ನುವಂಥ ಗ್ರಂಥವನ್ನ ಬರೆದಿದ್ದಾನೆ. ಈ ಸಾನಂದ ಚರಿತ್ರೆ ಅನ್ನುವಂಥ ಗ್ರಂಥದಲ್ಲಿ ಪಂಚಾಕ್ಷರಿ ಮಹಿಮೆಯಿಂದ ನಾರಕಿಗಳಿಗೆ ಸದ್ಗತಿಯನ್ನುಂಟು ಮಾಡಿದ ಸಾನಂದನ ಚರಿತ್ರೆಯನ್ನ ಇಲ್ಲಿ ಬಳಸಲಾಗಿದೆ. ಸ್ಕಂದ ಪುರಾಣದಿಂದ ಕನ್ನಡದಲ್ಲಿ ಅನುವಾದಿಸಲಾಗಿದೆ ಅಂತ ಹೇಳಲಾಗುತ್ತೆ. ಪಂಚಾಕ್ಷರಿ ಮಹಿಮೆಯಿಂದ ನಾರಕಿಗಳಿಗೆ ಸದ್ಗತಿಯನ್ನುಂಟು ಮಾಡಿದ ಸಾನಂದ ಚರಿತ್ರೆ ಈ ಸಾನಂದ ಚರಿತ್ರೆ ಅನ್ನುವಂಥ ಕೃತಿಯಲ್ಲಿದೆ. ಇದು ಸ್ಕಂದ ಪುರಾಣದಿಂದ ಕನ್ನಡದಲ್ಲಿ ಅನುವಾದಿಸಲ್ಪಟ್ಟಿದೆ. ನಾನಾ ಷಟ್ಪದಿಗಳಲ್ಲಿ ಇದನ್ನು ಬರೆ ಬರೆದಿದ್ದರೂ ಇದರಲ್ಲಿ ಕುಸುಮ ಷಟ್ಪದಿ ವಿಶೇಷವಾಗಿದೆ ಅಂತ ಹೇಳ್ಬೋದಾಗಿದೆ. ಇನ್ನು ಎರಡು ರಗಳೆಗಳು ಕೂಡ ಇವೆ ಎಂದು ಕವಿಚರಿತಕಾರರು ಹೇಳಿದ್ದಾರೆ. ಸಾನಂದ ಚರಿತ್ರೆಯಲ್ಲಿ ಕುಸುಮ, ಬಾಮಿನಿ ಷಟ್ಪದಿಗಳನ್ನ ಮಾತ್ರ ಬಳಸಲಾಗಿದೆ. ಕುಸುಮ ಷಟ್ಪದಿ ಹಾಗೂ ಬಾಮಿನಿ ಷಟ್ಪದಿಗಳನ್ನ ಬಳಸಲಾಗಿದೆ ಅಂತ ಹೇಳಿ ಡಿ ಎಲ್ ನರಸಿಂಹಾಚಾರ್ ಅವರು ಹೇಳ್ತಾರೆ. ಹರಿಹರ ರಾಘವಾಂಕರಿಬ್ಬರ ಪರಂಪರೆ ಮುಂಬರಿದಿದ್ದು ರಾಘವಾಂಕ ಬಳಸದ ಇತರ ಷಟ್ಪದಿಗಳನ್ನ ನಾವಿಲ್ಲಿ ಕಾಣ್ಬೋದಾಗಿದೆ. ಹಾಗೆ ಸಂಕ್ರಮಣ ಯುಗದ ಗತಿಶೀಲತೆಯನ್ನ ಗುರುತಿಸಲಾಗಿದೆ. ಬೊಪ್ಪಣ್ಣ ಪಂಡಿತ ಇಲ್ಲವೇ ಸುಜನೋತ್ತಂಸ ಎಂಬ ಕವಿ ಗೊಮ್ಮಟ ಸ್ತುತಿ ಬರೆದಿದ್ದಾನೆ ಅಂತ ಹೇಳಲಾಗುತ್ತೆ. ಬೊಪ್ಪಣ್ಣ ಪಂಡಿತ ಗೊಮ್ಮಟ ಸ್ತುತಿಯನ್ನ ಬರೆದಿದ್ದಾನೆ ಅಂತ ಕೂಡ ಇಲ್ಲಿ ಹೇಳಲಾಗಿದೆ. ಹಾಗೆ ಇಂಗಳೇಶ್ವರದ ಅಗ್ಗಳನು ಜೀನಮತ ಶ್ರೀ ಕೋಶ ವೇಶ್ಮಾರ್ಗಳಂ ಆಗಿ ಚಂದ್ರಪ್ರಭಾ ಪುರಾಣವನ್ನು ಕೂಡ ಬರೆದಿದ್ದಾನೆ ಅಂತ ಹೇಳಲಾಗುತ್ತೆ. ನಾನಾರ ಸರ್ಮಿಪಂ ವಸ್ತುಕೃತಿಯಂ ಅಂತ ಹೇಳಿ ಅಗ್ಗಳಂಗಣಂ ತೋರ್ಪನಗ್ಗಳಂ ನೃಪಸಭೆಯೋಳ್ ಎಂಬ ಕಾರಣ ಇವನಿಗೆ ನೃಪಸಭೆಯಲ್ಲಿ ಮಾನ ಮರ್ಯಾದೆ ಆಗಿರಬೇಕು. ಹದಿನಾರು ಆಶ್ವಾಸಗಳ ಇಲ್ಲವೇ ಗ್ರಂಥ ಎಂಟನೇ ತೀರ್ಥಂಕರನಾದ ಚಂದ್ರಪ್ರಭನ ಚರಿತ್ರೆ ಆಗಿದೆ ಅಂತ ಹೇಳಲಾಗುತ್ತೆ. ಮತ್ತೆ ಇವ್ರ ಕಾಲದಲ್ಲಿ ಬರುವ ಮತ್ತೊಬ್ಬ ಕವಿ ಪಾಲ್ಗುರಿಕೆ ಸೋಮನಾಥ, ಇವನವನಾಗಿ ಎರಡು ಭಾಷೆಗಳ ಗ್ರಂಥಗಳನ್ನ ಬರೆದಿದ್ದಾನೆ. ಯಾರು? ಪಾಲ್ಗುರಿಕೆ ಸೋಮನಾಥ.
ಈತ ಬಸವ ಪುರಾಣವೆಂಬ ತೆಲುಗು ಗ್ರಂಥವನ್ನ ಮುಂದೆ ಇವನು ಬರೆದಂತಹ ಬಸವ ಪುರಾಣ ಅನ್ನುವಂತಹ ತೆಲುಗು ಗ್ರಂಥವನ್ನ ಭೀಮಕವಿ ಕನ್ನಡಕ್ಕೆ ತಂದಿದ್ದಾನೆ. ಕನ್ನಡದಲ್ಲಿ ರಗಳೆಗಳು, ವಚನಗಳು, ಶೀಲ ಸಂಪಾದನೆ ಮುಂತಾದ ಗ್ರಂಥಗಳನ್ನ ಈತ ಬರೆದಿದ್ದಾನೆ. ತತ್ವ ವಿದ್ಯಾಕಲಾಪ ಎಂಬ ಬಿರುದಿಗೆ ಅನುಗುಣವಾಗಿ ಮತತತ್ವದ ಪ್ರತಿಪಾದನೆಗೆ ಇವನ ಕವಿತೆ ಮೀಸಲಾಗಿದೆ. ಸದ್ಗುರು ರಗಳೆ, ಗಂಗೋತ್ಪತ್ತಿ ರಗಳೆ ಮುಂತಾದರಲ್ಲಿ ಹರಿಹರನ ರಗಳೆಯ ಮಾರ್ಗವನ್ನ ಇವನು ಮುಂದುವರಿಸಿದಾನೆ ಅಂತ ಹೇಳ್ಬೋದು. ಇವನ ಸಹಸ್ರ ಗಣನಾಮದಲ್ಲಿ ಸಾಹಿತ್ಯ ಅಂಶವಿಲ್ಲ, ನಾಮಾವಳಿ ರೂಪವಾದ ಚಾರಿತ್ರಿಕ ಸಾಮಗ್ರಿ ಇದೆ. ಸೋಮೇಶ್ವರ ಶತಕ ಇವನ ಕೃತಿ ಎಂಬ ಗ್ರಹಿಕೆ ತಪ್ಪೆಂದು ತೋರುತ್ತದೆ. ಈ ಶತಕದ ಕರ್ತೃ ಪುಲಿಗೆರೆಯವನಾಗಿರಬೇಕು ಊಹೆ ಬಲಪಡುತ್ತದೆ. ಇನ್ನು ಹದಿಮೂರನೇ ಶತಮಾನದ ಮೊದಲಲ್ಲಿ ಬದುಕಿದಂತಹ ಪುಲಿಗೆರೆಯ ಅಚ್ಚಣ್ಣನು ರೇಚಣ್ಣ ಚಾಮೂಪನ ಇಷ್ಟಾನುಸಾರವಾಗಿ ವರ್ಧಮಾನ ಪುರಾಣವೆಂಬ ಚಂಪುವನ್ನ ಬರೆದನು. ಅಚ್ಚಣ್ಣನು ಕೂಡ ವರ್ಧಮಾನ ಪುರಾಣವನ್ನ ಬರೆದಿದ್ದಾನೆ. ಹೊಸಲ ಹೊಸದಾಗಿ ಉಪಲಬ್ಧವಾದ ಎರಡನೇ ನಾಗವರ್ಮನ ವರ್ಧಮಾನ ಪುರಾಣದ ತರುವಾಯ ಇಪ್ಪತ್ನಾಲ್ಕನೇ ತೀರ್ಥಂಕರನನ್ನು ಕುರಿತು ಕನ್ನಡದಲ್ಲಿ ಇದು ಎರಡನೆಯ ಗ್ರಂಥ. ಯಾರು ಬರ್ದಿರೋದು ಅಂತ ಅಂದ್ರೆ ಅಚ್ಚಣ್ಣ. ಇದು ಆ ಇವನ ತಂದೆಯಾದ ಕೇಶವರಾಜ ತಿಕ್ಕಣ್ಣ ಚಾವಣ್ಣರು ಸೇರಿ ಇದನ್ನು ಉಪಕ್ರಮಿಸಿದ್ರು ಅಂತ ಹೇಳ್ಬೋದಾಗಿದೆ. ದೈವ ನಿಯೋಗದಿಂದ ಅದು ನಿಂತು ಹೋಗಲು ಅಚ್ಚಣ್ಣನು ಅಂತ ಹೇಳ್ಬೋದಾಗಿದೆ. ಇವನ ನಂತರ ಬರುವಂತವನು ಕವಿಕಾಮ. ಕವಿಕಾಮನು ಶೃಂಗಾರ ರತ್ನಾಕರವೆಂಬ ರಸಶಾಸ್ತ್ರ ವಿಷಯದ ಒಂದು ಗ್ರಂಥವನ್ನ ಬರೆದಿದ್ದಾನೆ. ಅಂತಸ್ಥ ಪ್ರಮಾಣವನ್ನ ನೋಡಲಾಗಿ ಇವನು ಶಿವಭಕ್ತನಾದ ಬ್ರಾಹ್ಮಣ ಕವಿ ಆಗಿರ್ಬೇಕು ಅಂತ ತೋರುತ್ತೆ. ಯಾರು? ಕವಿಕಾಮ. ವಿಶೇಷವಾಗಿ ಶೃಂಗಾರ ರಸ ಇವುಗಳನ್ನ ಈತ ಬಳಸಿ ಬಳ ಸಂಸ್ಕೃತ ರಸಶಾಸ್ತ್ರದ ನಿಕಟ ಪ್ರಭಾವದಿಂದ ಇದನ್ನ ನಿರೂಪಿಸಲಾಗಿದೆ. ರಸಶಾಸ್ತ್ರವನ್ನ ಕುರಿತು ಕನ್ನಡದಲ್ಲಿ ಇದೇ ಮೊದಲನೆಯ ಪ್ರತ್ಯೇಕ ಗ್ರಂಥ ಅಂತ ಹೇಳಲಾಗುತ್ತೆ. ಅದಾದ ನಂತರ ಬಂಧುವರ್ಮ ಹರಿವಂಶಾಭ್ಯುದಯ, ಜೀವ ಸಂಬೋಧನೆ ಎಂಬ ಎರಡು ಗ್ರಂಥಗಳನ್ನ ಬರೆದಿದ್ದಾನೆ. ಹರಿವಂಶಾಭ್ಯುದಯ ಜಿ ನೇಮಿನಾಥನ ಚರಿತೆಯನ್ನು ಇಪ್ಪತ್ನಾಲ್ಕು ಆಶ್ವಾಸಗಳಲ್ಲಿ ಹೇಳಿದಂತ ಒಂದು ಚಂಪು ಕಾವ್ಯ ಅಂತ ಹೇಳಲಾಗಿದೆ. ಇದಾದ ನಂತರ ಇದಾದ ನಂತರದಲ್ಲಿ ನಮ್ಗೆ ಇಲ್ಲಿ ಬರುವಂತಹ ಬಂಧುವರ್ಮ ಅನ್ನುವಂತಹ ಕವಿ ಹರಿವಂಶಾಭ್ಯುದಯ, ಜೀವ ಸಂಬೋಧನೆ ಅನ್ನುವಂತಹ ಎರಡು ಕೃತಿಗಳನ್ನ ಬರಿತಾನೆ ಅಂತ ಹೇಳ್ಬೋದಾಗಿದೆ. ಆ ಇದಿಷ್ಟು ಕೂಡ ನಮ್ಗೆ ಪ್ರಕರಣ ಹದಿನೆಂಟರಲ್ಲಿ ಬರುವಂತಹ ಇನ್ನಿತರ ಕವಿಗಳು ಅಂತ ಹೇಳಲಾಗುತ್ತೆ. ಆ ಇದಿಷ್ಟು. ನಂತರ ಜನ್ನನಿಗೆ ಸಮಕಾಲೀನನಾದಂಥವನು ಬರ್ತಾನೆ, ಪಾರ್ಶ್ವ ಪಂಡಿತ ಅಂತ ಹೇಳಿ. ಅವನು ಪಾರ್ಶ್ವನಾಥ ಪುರಾಣ ಅನ್ನುವಂತಹ ಒಂದು ಕೃತಿಯನ್ನ ಬರೀತಾನೆ. ಇವನು ರಟ್ಟವಂಶದ ನಾಲ್ಕನೇ ಕಾರ್ತವೀರ್ಯ ರಾಜನ ಆಸ್ಥಾನ ಕವಿಯಾಗಿ. ಪ್ರಕರಣ ಹದಿನೆಂಟರಲ್ಲಿ ಬರುವಂತಹ ಕವಿಗಳ ಪರಿಚಯ. ಎಲ್ಲರಿಗೂ ಧನ್ಯವಾದ.